ಸರ್ಪ್ರೈಸಿಂಗ್ ಬೆಳವಣಿಗೆ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಡೆದು ಹೋಗಿದೆ. ಅದು ನಿಮಗೆ ಗೊತ್ತೇ ಇದೆ, ನಟ ಅಲ್ಲು ಅರ್ಜುನ್ ಅವರು ಅರೆಸ್ಟ್ ಆಗಿರೋದು. ಅರೆಸ್ಟ್ ಆಗಿದ್ದು ಆಯಿತು, ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿದ್ದು ಆಯಿತು. ಅವರಿಗೆ ಈಗಾಗಲೇ ಮಧ್ಯಂತರ ಜಾಮೀನು ಸಿಕ್ಕಿದೆ ಅಂತ ಮಾಹಿತಿ ಇದೆ. ಪೊಲೀಸರು ಹೇಳುವ ಪ್ರಕಾರ ಅಲ್ಲು ಅರ್ಜುನ್ ಅವರ ಮನೆಯಲ್ಲೇ ಅರೆಸ್ಟ್ ಮಾಡಿದ್ದಾರಂತೆ. ಅವರ ಬೆಡ್ರೂಮಿಂದ ಅವರನ್ನು ಕರೆದುಕೊಂಡು ಬಂದಿದ್ದಾರೆ ಅಂತ ಮಾಹಿತಿ. ಮೊದಲಿಗೆ ಅಲ್ಲು ಅರ್ಜುನ್, ಅವರ ತಂದೆ ಮತ್ತು ಅವರ ಪತ್ನಿ ಅಪೋಸ್ ಮಾಡಿದ್ರಂತೆ. ಆಮೇಲೆ ಪೊಲೀಸರು ಅವರಿಗೆ ಸಿಚುವೇಶನನ್ನು ಎಕ್ಸ್ಪ್ಲೇನ್ ಮಾಡಿದ ಮೇಲೆ ಅವರು ಇದ್ರು ಅಂತ ಮಾಹಿತಿ. ಅರೆಸ್ಟ್ ವಿಚಾರ ಗೌಪ್ಯವಾಗಿ ಇಟ್ಟಿದ್ರಿಂದ ಫ್ಯಾನ್ಸ್ ಜಮಾಯಿಸಲಿಲ್ಲ. ಇಲ್ಲ ಅಂದಿದ್ರೆ ಇನ್ನೊಂದು ಚಿಕ್ಕ ಗಲಾಟೆ ಅಲ್ಲಿ ಆಗೋಗ್ತಿತ್ತೋ ಏನೋ. ಅಷ್ಟಕ್ಕೂ ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡಿದ್ಯಾಕೆ, ಅವರು ಅಂಥ ತಪ್ಪು ಏನು ಮಾಡಿದ್ರು, ಅದನ್ನೆಲ್ಲ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಡಿಸೆಂಬರ್ 4ರಂದು ಪುಷ್ಪ ಭಾಗ 2 the rule ಸಿನಿಮಾದ ಪ್ರೀಮಿಯರ್ ಶೋ ಹೈದರಾಬಾದ್ ಸಂಧ್ಯಾ ಥಿಯೇಟರ್ನಲ್ಲಿ ನಡೆದಿತ್ತಂತೆ. ಈ ಥಿಯೇಟರ್ಗೆ ಅಲ್ಲು ಅರ್ಜುನ್ ಅವರು ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ರಂತೆ. ಅಂದರೆ ಯಾರಿಗೂ ಇನ್ಫಾರ್ಮೇಶನ್ ಕೊಡದೆ ಅಲ್ಲಿಗೆ ತೆರಳಿದ್ದಂತೆ. ಪೊಲೀಸ್ ಸೆಕ್ಯೂರಿಟಿ ಇರಲಿಲ್ಲ. ಫ್ಯಾನ್ಸ್ ಅವರ ಸೆಲ್ಫಿಗೋಸ್ಕರ ಮುಗಿಬಿದ್ರು. ಅಲ್ಲೇ ಆಗಿದ್ದು ಎಡವಟ್ಟು. ಪೊಲೀಸ್ ಪ್ರೊಟೆಕ್ಷನ್ ಇರಲಿಲ್ಲದೆ ಕಾರಣ ಜನರು ನೂಕು ನುಗ್ಲಾಗಿತ್ತು. ಈ ಜನಸಾಗರದಿಂದಾಗಿ ಕಾಲ್ತುಳಿತ ಆಗಿತ್ತು. ರೇವತಿ ಎಂಬ ಮಹಿಳೆ ಸಾವನ್ನಪ್ಪಿದ್ರು. ಮತ್ತೆ ಅವರ 9 ವರ್ಷದ ಮಗು ಸೀರಿಯಸ್ ಆಗಿದೆ, ಆಸ್ಪತ್ರೆಯಲ್ಲಿದೆ ಅಂತ ಮಾಹಿತಿ. ಫ್ಯಾಮಿಲಿಯ 4 ಜನ ಸಿನಿಮಾಗೆ ಹೋಗಿದ್ರಂತೆ. ಅದರಲ್ಲಿ ಹೆಂಡತಿ ಸಾವನ್ನಪ್ಪಿದ್ದಾರೆ ಮತ್ತು ಒಂದು ಮಗು ಸೀರಿಯಸ್ ಆಗಿದೆ. ನನಗೆ ನ್ಯಾಯ ಕೊಡಿ ಅಂತ ರೇವತಿ ಅವರ ಗಂಡ ಪೊಲೀಸರ ಮೊರೆ ಹೋಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು FIR ಅನ್ನ ದಾಖಲಿಸಿದ್ದಾರೆ. ಅದಕ್ಕೆ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಮಧ್ಯೆ ಒಂದು ಇಂಟ್ರೆಸ್ಟಿಂಗ್ ಸಂಗತಿಯೊಂದು ಹೊರಬಿದ್ದಿದೆ. ಥಿಯೇಟರ್ನಲ್ಲಿ ಆಗಿರುವ ಈ ಆಕ್ಸಿಡೆಂಟ್ಗೆ ಅಲ್ಲು ಅರ್ಜುನ್ ಅವರು ತುಂಬಾ ಬೇಜಾರಾಗಿ ಅವರ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿದ್ರಂತೆ. ಅಲ್ಲದೆ ಮೃತ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೂಡ ಘೋಷಣೆ ಮಾಡಿದ್ರಂತೆ. ಏನೇ ಆಗ್ಲಿ, ಪುಷ್ಪ 2 ಸಕ್ಸಸ್ನಲ್ಲಿದ್ದ ಅಲ್ಲು ಅರ್ಜುನ್ ಅವರಿಗೆ ಪೊಲೀಸರು ಶಾಕ್ ನೀಡಿದ್ದಂತೂ ನಿಜ. ಅಲ್ಲು ಅರ್ಜುನ್ ಅವರಿಗೂ ಜಾಮೀನು ಸಿಕ್ಕರೂ ಕೂಡ ಈ ತನಿಖೆ ಮುಂದುವರಿಯುತ್ತೆ. ಮುಂದೆ ಏನಾಗುತ್ತಂತೆ ಕಾದು ನೋಡೋಣ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.